ವೀಕ್ಷಕರೇ, ಇಂದು ನಟ ಶಿವಣ್ಣ ಅವರು ಅಭಿಮಾನಿಗಳಿಗೆ ಅವಾಚ್ಯ ಶಬ್ದದಿಂದ ಬೈದಿದ್ದಾರೆ ಎನ್ನಲಾಗುತ್ತಿದೆ. ಮತ್ತು ಅದರ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದ್ದು, ಅಷ್ಟಕ್ಕೂ ವಿಡಿಯೋದಲ್ಲಿರುವ ಸತ್ಯಾಂಶವನ್ನು ನಟ ಶಿವಣ್ಣ ಅಭಿಮಾನಿಗಳಿಗೆ ಮೇಲೆ ಇಷ್ಟೊಂದು ಗರಂ ಆಗಲು ಕಾರಣವೇನು? ಅಷ್ಟಕ್ಕೂ ವೀಕ್ಷಕರೇ, ಶಿವಣ್ಣ ಅವರು ಇರುವ ಶೂಟಿಂಗ್ ಸೆಟ್ನಲ್ಲಿ ನಡೆದಿದ್ದೇನು? ಶಿವಣ್ಣ ಅವರ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದ್ದು, ಒಂದು ಮಾಹಿತಿಯ ಪ್ರಕಾರ ಶಿವಣ್ಣ ಅಭಿಮಾನಿಗಳು ಆಟೋದಲ್ಲಿ ಶಿವಣ್ಣ ಅವರ ಕಾರನ್ನು ಚೇಸ್ ಮಾಡಿಕೊಂಡು ಬಂದು ಶಿವಣ್ಣ ಕಾರನ್ನು ಅಡ್ಡಗಟ್ಟಿ ಸೆಲ್ಫಿ ಕೇಳಲು ಮುಂದಾಗಿದ್ದಾರೆ. ವೀಕ್ಷಕರೇ, ಇದರಿಂದ ತುಂಬಾನೇ ಕೋಪಗೊಂಡ ಶಿವಣ್ಣ ಅವರು ತಮ್ಮ ಫ್ಯಾನ್ಸ್ಗೆ ಬೈದಿದ್ದಾರೆ ಎನ್ನಲಾಗುತ್ತಿದೆ. ಏನೇ ಆಗಲಿ ವೀಕ್ಷಕರೇ, ರಸ್ತೆಯಲ್ಲಿ ಈ ರೀತಿಯಾಗಿ ಕಾರನ್ನು ಅಡ್ಡಗಟ್ಟುವುದು ತಪ್ಪು ಮತ್ತು ಯಾರೇ ಆದರೂ ಸಹಜವಾಗಿ ರಿಯಾಕ್ಟ್ ಮಾಡುತ್ತಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.